ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ 10ನೇ ತಾರೀಕಿಂದು. ಇಲ್ಲಿ ಕಾಮತ್ ಸರ್ ಮತ್ತು ಆದಿಯವರು ಮಾತಾಡ್ತಾ ಇರ್ತಾರೆ. ಮಾತಾಡ್ಬೇಕಾದ್ರೆ ಆದಿಯವರು ತುಂಬಾ ಮನಸ್ಸಿಗೆ ನೋವು ಮಾಡ್ಕೊಂಬಿಟ್ಟಿರ್ತಾರೆ. ಅವಾಗ ಕಾಮತ್ ಸರ್ ಸಮಾಧಾನ ಮಾಡ್ತಾ ಇರ್ತಾರೆ. ಅಲ್ಲ ಆದಿ, ನಿನಗೆ ತಾಂಡವ ಭಾಗ್ಯ ಗಂಡ ಹೆಂಡ್ತಿ ಅಂತ ನನಗೆ ಗೊತ್ತಿತ್ತು, ನಿನಗೆ ಗೊತ್ತಿರಲಿಲ್ವಾ ಅಂತ ಅಂದ್ಬಿಟ್ಟು ಕಾಮತ್ ಅವ್ರು ಕೇಳ್ತಾರೆ. ಅವಾಗ ಆದಿ, ಅಪ್ಪ ನಿಮಗೆ ಗೊತ್ತಿತ್ತಾ? ಹಾಂ ಗೊತ್ತಿತ್ತು ಅಂದಾಗ, ಅಪ್ಪ ನನಗೆ ಯಾರು ಹೇಳಿಲ್ಲಪ್ಪ, ನನಗೆ ಮೋಸ ಆಗೋಯ್ತಪ್ಪ ಅಂತ ಅಂದ್ಬಿಟ್ಟು ಆದಿ ಹೇಳ್ತಾರೆ. ಅವಾಗ ಕಾಮತ್ ಅವರು, ಅಲ್ಲಪ್ಪ ಇದು ಭಾಗ್ಯ ಸ್ವಂತ ವೈಯಕ್ತಿಕ ವಿಷಯ, ಆ ಭಾಗ್ಯಂಗೆ ಹೇಳೋಕೆ ಇಷ್ಟ ಇಲ್ಲ ಅಂದಮೇಲೆ ಭಾಗ್ಯ ಹೇಳಿಲ್ಲ, ಅದಕ್ಕೆ ನೀನು ಯಾಕೆ ಇಷ್ಟೊಂದು ಅಪ್ಸೆಟ್ ಆಗ್ತಾ ಇದೆಯಾ? ಭಾಗ್ಯಂಗೆ ಇಷ್ಟ ಇದ್ದರೆ ಭಾಗ್ಯನೇ ಹೇಳ್ತಾ ಇದ್ಲು, ಇನ್ನು ಭಾಗ್ಯಂಗೆ ಹೇಳೋಕೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಸುಮ್ಮನಾಗ್ಬಿಟ್ಟಿದ್ದಾಳೆ, ಅಷ್ಟಕ್ಕೆ ನೀನು ಇಷ್ಟೊಂದು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಕಾಮತ್ ಅವ್ರು ಹೇಳ್ತಾರೆ. ಅವಾಗ ಆದಿ, ಅಪ್ಪ ಅದಾಗಲ್ಲ ಅಪ್ಪ ಅಂತ ಅಂತಿರ್ತಾರೆ. ಅಷ್ಟರಲ್ಲಿ ಆದಿಗೆ ಒಂದು ಫೋನ್ ಬರುತ್ತೆ. ಫೋನ್ ರಿಸೀವ್ ಮಾಡಿ, ಹಾಂ ಹೇಳು ಅಂತಾರೆ. ಸರ್ ತಾಂಡವ್ ಸರ್ ಇಲ್ಲಿ ಒಳಗೆ ಬಿಟ್ಟಿಲ್ಲ ಅಂತ ತುಂಬಾ ಗಲಾಟೆ ಮಾಡ್ತಿದ್ದಾರೆ ಸರ್, ಅವ್ರ ಕಾರ್ಡು ಸ್ಕ್ರ್ಯಾಚ್ ಆಗ್ತಾ ಇಲ್ಲ ಇಲ್ಲಿ ಅಂತ ಅಂದ್ಬಿಟ್ಟು ಆ ಕಡೆಯಿಂದ ಸೆಕ್ಯೂರಿಟಿಯವ್ರು ಫೋನ್ ಮಾಡ್ತಾರೆ. ಅವಾಗ ಆದಿಯವರು, ಹಾಂ ಸರಿ ಆಯಿತು ಒಳಗೆ ಬಿಡಬೇಡ ಅಂತೇಳಿ ಫೋನ್ ಕಟ್ ಮಾಡ್ತಾರೆ. ಅವಾಗ ತಾಂಡವು ಒಂದು CCTV ಇದು ಆನ್ ಮಾಡಿಬಿಟ್ಟು ತೋರಿಸ್ತಾರೆ. ಅಲ್ಲಿ ತಾಂಡವ್ ಸೆಕ್ಯೂರಿಟಿ ಜಗಳ ಆಡ್ತಿರೋದು ಕಾಮತ್ ಅವ್ರಿಗೆ ತೋರಿಸ್ತಾರೆ. ನೋಡಿಯಪ್ಪ ಇದಕ್ಕೆ ನನಗೆ ಬೇಜಾರಾಗಿರೋದು ಅಂದಾಗ, ಹೌದು ಇವನೇನು ಇಲ್ಲೇನು ಮಾಡ್ತಾಯಿದ್ದಾನೆ ಅಂತ ಕಾಮತ್ ಅವ್ರು ಕೇಳ್ತಾರೆ. ಅಪ್ಪ ತಾಂಡವ್ ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಾ ಇರೋದಪ್ಪ ಅಂತ ಅಂದ್ಬಿಟ್ಟು ಅದು ಹೇಳ್ತಾರೆ. ಏನು ನಮ್ಮ ಆಫೀಸಲ್ಲ ಅಂತ ಕಾಮತ್ ಹೇಳ್ತಾರೆ. ಹೌದಪ್ಪ, ನಾನು ಹೇಳ್ದನಲ್ಲ ಒಂದು ದೊಡ್ಡ ಪ್ರಾಜೆಕ್ಟ್ ಸಿಕ್ಕಿದೆ ನಮ್ಮ ಕಂಪ್ನಿಗೆ ಅಂತ, ಆ ಪ್ರಾಜೆಕ್ಟು ಪ್ಲ್ಯಾನ್ ಮಾಡಿದ್ದೆ ಇವರಪ್ಪ, ಅದನ್ನು ಹ್ಯಾಂಡಲ್ ಮಾಡ್ತಿರೋದೇ ಇವರಪ್ಪ ಅಂದಾಗ, ಹೌದಾ ಅಂದಾಗ, ಹೌದಪ್ಪ ನೋಡಿಯಪ್ಪ ಇಷ್ಟೆಲ್ಲ ಇದ್ಕೊಂಡು ಭಾಗ್ಯನೂ ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಿರೋದ್ರಿಂದ ನನಗೆ ಯಾರೂ ಹೇಳಿಲ್ಲಪ್ಪ, ನನಗೆ ವಿಷಯನೇ ಗೊತ್ತಿಲ್ಲಪ್ಪ. ಇನ್ಫ್ಯಾಕ್ಟ್ ಈ ಸರಿ ಇನ್ಫ್ಯಾಕ್ಟಪ್ಪ ನನಗೆ ಒಬ್ಬರು ಯಾರು ಶ್ರೇಷ್ಠನೂ ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಾರೆ, ಏನು ನಮ್ಮ ಆಫೀಸಲ್ಲ ಅಂತ ತಾಂಡವ್ ಇವರು ಆದಿಯವ್ರಿಗೆ ಹೇಳಿದ ತಕ್ಷಣ ಕಾಮತ್ ಅವ್ರಿಗೆ ಶಾಕ್ ಆಗುತ್ತೆ. ಹೌದಪ್ಪ ಅಂದಾಗ, ಏನು ಹೇಳ್ತಾ ಇದೀಯ ಆದಿ ನೀನು ಅಂದಾಗ, ಹೌದಪ್ಪ ಅಂದಾಗ, ಮತ್ತು ಈ ವಿಷಯ ಎಲ್ಲ ನಿಂಗೆ ಹೆಂಗೆ ಗೊತ್ತಾಯಿತು, ಯಾಕೆ ಇಷ್ಟೊಂದು ಬೇಜಾರಾಗಿದೆಯಾ ಅಂತ ಅಂದ್ಬಿಟ್ಟು ಆದಿ ಕೇಳ್ತಾರೆ ಕಾಮತ್ ಅವರು. ಅವಾಗ ಅಪ್ಪ ಟ್ರಿಪ್ ಹೋಗಿದಾಗ ಈ ಥರ ಆಯಿತು ಅಂದ್ಬಿಟ್ಟು ತಾಂಡವು ಕುಡಿದ್ಬಿಟ್ಟು ನನ್ನ ಮಗಳು ತನ್ವಿ ಕಳೆದೋಗಿರೋದು, ಆ ಭಾಗ್ಯ ಯಾಕೆ ಯೋಚನೆ ಮಾಡಬೇಕು, ಅವಳು ನನ್ನ ಮಗಳು, ನಾನು ಯೋಚನೆ ಮಾಡಬೇಕು ಅಂತ ಹೇಳಿದ್ದು. ಇನ್ಫ್ಯಾಕ್ಟ್ ನನ್ನ ಜೀವನದಲ್ಲಿ ಬಂದಿರೋ ಹೆಂಗಸು, ನನ್ನ ಜೀವನ ನೆಮ್ಮದಿ ಕಿತ್ಕೊಂಡಿರೋ ಹೆಂಗಸು ಭಾಗ್ಯ ಅಂತೇಳಿ ತಾಂಡವ್ ಹೇಳಿದ್ದು. ಮತ್ತು ಭಾಗ್ಯಂಗೆ ಯಾವ ರೀತಿ ಜೀವನದಲ್ಲಿ ತೊಂದರೆ ಮಾಡಿದೆ ಅಂತೆಲ್ಲ ಹೇಳಿದ್ದೆಲ್ಲನೂ ತಾಂಡವದ ಬಗ್ಗೆ ಏನೇನು ವಿಷಯ ಇದೆಯೋ ಎಲ್ಲ ಕೂಡ ಆದಿಗೆ ಹೇಳಿದ್ದು. ಆದಿಯವರು ಅದೇ ಏನು ಹೇಳಿರ್ತಾರೋ ಆ ತಾಂಡವ ಅದೇ ಥರನೇ ಕಾಮತ್ ಅವ್ರಿಗೆ ಹೇಳ್ತಾರೆ. ಹೌದಾ ಇಷ್ಟೆಲ್ಲ ಆಯಿತಾ ಅಂದಾಗ, ಹೌದಪ್ಪ, ಇನ್ಫ್ಯಾಕ್ಟ್ ಆ ತಾಂಡವ್ ಶ್ರೇಷ್ಠ ಅವರು ಟ್ರಿಪ್ಪಿಗೆ ಬಂದಿದ್ರಪ್ಪ, ಅಲ್ಲಾದರೂ ನನಗೆ ಭಾಗ್ಯ ಆಗಲಿ ಕುಸುಮ ಅವರಾಗಲಿ ನನ್ನ ಫ್ರೆಂಡು ಫ್ರೆಂಡು ಅಂತಿದ್ರು, ಅವರು ಹೇಳಲಿಲ್ಲ ಅಂದ್ರೆ ಏನು ತಾಂಡವ್ ಶ್ರೇಷ್ಠನೂ ಟ್ರಿಪ್ಪಿಗೆ ಕರ್ಕೊಂಡೋಗಿದ್ದ ಅಂದಾಗ, ಹೌದಪ್ಪ. ಏನದು ಇದೆಲ್ಲ ಹೆಂಗಾಯ್ತು ಅಂದಾಗ, ಹೌದಪ್ಪ ಇಷ್ಟೆಲ್ಲ ಹಾಗೆ ನನ್ನ ಮನ್ಸಿಗೆ ಇಷ್ಟೊಂದು ನೋವಾಗಿರೋದಪ್ಪ, ಇಷ್ಟೆಲ್ಲ ಎಲ್ಲರೂ ಗೊತ್ತಿದ್ದು ನನಗೆ ಎಲ್ಲ ಮೋಸ ಮಾಡಿಬಿಟ್ರಪ್ಪ, ಪೂಜೆನೂ ನನಗೇನು ವಿಷಯ ಹೇಳಲಿಲ್ಲಪ್ಪ ಅಂತ ಅಂದ್ಬಿಟ್ಟು ಆದಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ ಕಾಮತ್ ಅವರು. ಆಯಿತು ಬಿಡಪ್ಪ, ನೀನು ಯಾವಾಗ ನೋಡಪ್ಪ ನಾನೊಂದು ಮಾತು ಹೇಳ್ತೀನಿ, ಇವರೇನೋ ನಿನ್ಗೇನೋ ಹೇಳ್ದಲೇ ಇರ್ಬೋದು, ಏನೋ ಮೋಸ ಮಾಡಿರ್ಬೋದು, ಅದೇ ಭಾಗ್ಯ ಆ ಥರ ಅಲ್ಲಪ್ಪ, ಅವಳೊಳ್ಳೆ ಹೆಣ್ಮಗಳು ಕಣೋ ಅಂತ ಕಾಮತ್ ಅವರು ಭಾಗ್ಯ ಬಗ್ಗೆ ಹೇಳ್ತಾರೆ. ಅವಾಗ ಅಪ್ಪ ನೀವು ಪ್ರತಿಯೊಂದಕ್ಕೂ ಭಾಗ್ಯನ ವಹಿಸ್ಕೊಂಡು ಮಾತಾಡಬೇಡಿ ಅಪ್ಪ, ಆಯಿತಾ? ಭಾಗ್ಯ ಒಳ್ಳೋಳು ಅಂತ ನೀವು ಅನ್ಬೋದು, ಭಾಗ್ಯ ಅವ್ರ ಬಗ್ಗೆ ನೀವು ವಹಿಸ್ಕೊಂಡು ಮಾತಾಡಬೇಡಿ ಅಪ್ಪ. ಭಾಗ್ಯವರು ನನಗೆ ಅಷ್ಟು ಒಳ್ಳೆ ಗೆಳತಿ, ನಾನು ಒಳ್ಳೆ ಫ್ರೆಂಡು, ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತಿದ್ರಲ್ವ, ಅವರಾದರೂ ನನಗೆ ಈ ವಿಷಯ ಹೇಳ್ಬೋದಿತ್ತಲ್ಲ, ನನಗೆ ಹೇಳಿದರೆ ನಾನು ಫಸ್ಟೇ ಅರ್ಥ ಆಗ್ತಿತ್ತಲ್ವ ಅಂತ ಅಂದ್ಬಿಟ್ಟು ಆದಿ ಅವಾಗ ಹೇಳ್ತಾರೆ. ಅವಾಗ ಕಾಮತ್ ಅವ್ರು, ಆಯಿತು ಬಿಡಪ್ಪ, ನಿನ್ನ ಕೋಪ ಎಲ್ಲ ತಣ್ಣಗಾದ್ಮೇಲೆ ನಿನಗೆ ಎಲ್ಲ ಅರ್ಥ ಆಗುತ್ತಪ್ಪ, ನಿನ್ನ ಕೋಪಕ್ಕೆ ಕಾರಣ ಅಂತಲೂ ನನಗೆ ಗೊತ್ತಪ್ಪ, ಸರಿ ಬೇಜಾರು ಮಾಡ್ಕೋಬೇಡ, ನಾನು ಹೊರಡ್ತೀನಪ್ಪ ಅಂತ ಅಂದ್ಬಿಟ್ಟು ಸರಿ ಇರು ಒಂದು ನಿಮಿಷ ಬರ್ತೀನಿ ಅಂತ ಆಚೆ ಹೋಗಿ ಬರ್ತಾರೆ. ಬಂದಿದ ತಕ್ಷಣ ತಾಂಡವಲ್ಲಿ ನಿಂತಿರ್ತಾನೆ. ಅವಾಗ ಸಡನ್ನಾಗಿ ಸೆಕ್ಯೂರಿಟಿ ಹತ್ರ ತಾಂಡವ ಒಳಗೋಗಕ್ಕೆ ಗಲಾಟೆ ಮಾಡ್ತಿರ್ತಾರಲ್ಲ, ತಿರುಗಿ ನೋಡ್ತಾರೆ, ಕಾಮತ್ ಅವ್ರು ನಿಂತಿರ್ತಾರೆ. ಏಯ್ ಮನೆಯವಳ, ಏನೋ ಮಾಡ್ತಿದ್ದೀಯ ನೀನು ಇಲ್ಲಿಂದಾಗ? ಸರ್ ಅದು ನನ್ನ ಪರ್ಸ್ನಲ್. ಏನು ಪರ್ಸ್ನಲ್ಲು ಇಲ್ಲ ಏನೂ ಇಲ್ಲ, ಇಲ್ಲೇನು ಮಾಡ್ತಿದ್ದೀಯ ನೀನು? ಆಗ ಸರ್ ಇದು ಪ್ರಾಜೆಕ್ಟು ನೋಡು, ಇದು ನನ್ನ ಆಫೀಸು, ನನ್ನ ಜಾಗ ಇದು, ನನ್ನ ಜಾಗದಲ್ಲಿ ನಿಂತ್ಕೊಂಡು ನೀನು ಮಾತಾಡ್ತಿರೋದು, ನಡೀತಾರು ನಡೀತಾರು, ನೀನು ಇಲ್ಲಿ ಯಾರು ಸೇರಿಸಿದ್ದು, ಏನಕ್ಕೆ ಬಂದೆ ನೀನು, ನಡೀತಾರು ನೀನು ಅಂತ ಅಂದ್ಬಿಟ್ಟು ಅಂತಾರೆ. ಅದೇ ಸಮಯಕ್ಕೆ ಇವಳು ಶ್ರೇಷ್ಠನೂ ಅಲ್ಲಿಗೆ ಬರ್ತಾಳೆ. ಅವಾಗ ಓಹೋ ನೀನು ಇಲ್ಲೇ ಇದೆಯಾ, ನಿನಗೂ ಇಲ್ಲಿ ಜಾಗ ಇಲ್ಲ, ನಡೀತಾರ ಅವನ ಜೊತೆಗೆ ನೀನು, ಇಬ್ಬರು ನಡೀತಾರ್ರಿ, ನೀವೇನು ಎತ್ತ ಅಂತೆಲ್ಲ ನನಗೆ ಗೊತ್ತು, ನೀನೇನು ಮೋಸ ಮಾಡಿದ್ಯಾ ಏನು ಅಂತೆಲ್ಲ ನಿನ್ನ ಬಗ್ಗೆ ಎಲ್ಲ ಗೊತ್ತು, ಜಾಸ್ತಿ ಮಾತಾಡೋಕೆ ನನಗೆ ಬರಬೇಡ ಅಂತ ಅಂದ್ಬಿಟ್ಟು ಕಾಮತ್ ಅವ್ರು ತಾಂಡವನ ಬೈತಾರೆ. ಅವಾಗ ಕಾಮತ್ ತಾಂಡವು, ಸರ್ ಅದೆಲ್ಲ ಜಾಸ್ತಿ ಮಾತಾಡಬೇಡ ಅಂತ ಹೇಳಿದ್ನಲ್ಲ, ಜಾಸ್ತಿ ಮಾತಾಡಿದ್ರೆ ನೀನು ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ತೀನಿ, ನನ್ನ ಹತ್ರ ಜಾಸ್ತಿ ಮಾತಾಡಬೇಡ, ಹೋಗ್ತಾ ಇರಬೇಕು ಇಲ್ಲಿಂದ, ಹೋಗ್ತಾ ಇರ್ರಿ ಇಬ್ರು, ನೀನು ನಡೀತಾರೋ ಏನು ಮುಖ ನೋಡ್ತಾ ಇದೀಯಾ ಅಂತ ಅಂದ್ಬಿಟ್ಟು ಶ್ರೇಷ್ಠಕ್ಕೂ ಹೇಳ್ತಾರೆ ಕಾಮತ್ತವರು. ಅವಳು ತಾಂಡವ ಅವಳಿಬ್ಬರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕಾಮತ್ತವರು ಆಫೀಸ್ ಒಳಗಡೆ ಬಂದು, ಸರಿ ಅದಿ ನಾನು ಬರ್ತೀನಪ್ಪ, ನಿನ್ಗೆ ಯಾವಾಗ ಕೋಪ ತಣ್ಣಗಾಗಿ ಸಮಾಧಾನ ಆಗುತ್ತೋ ಅವಾಗ ನಿನಗೆ ಎಲ್ಲ ಅರ್ಥ ಆಗುತ್ತಪ್ಪ, ನಾನು ಬರ್ತೀನಿ ಹೋಗು, ಅದೇನೋ ಮೀಟಿಂಗು ಇದೆ, ಇಂಪಾರ್ಟೆಂಟ್ ಮೀಟಿಂಗ್ ಬೇಕು ಮಾಡಬೇಕು ಅಂದಲ್ಲ, ಕಂಟಿನ್ಯೂ ಮಾಡೋಗಿ ನೀನು, ನಾನು ಹೊರಡ್ತೀನಿ ಈಗ. ಸರಿಪ್ಪ ಆಯಿತು ಹುಷಾರಪ್ಪ ಅಂತ ಹೇಳ್ಬಿಟ್ಟು ತಾಂಡವ ಆದಿಯವರು ಕಾಮತ್ತವ್ರಿಗೆ ಹೇಳ್ತಾರೆ. ಕಾಮತ್ತವ್ರು ಅಲ್ಲಿಂದ ಹೊರಡ್ತಾರೆ. ಹೊರಟಿದ ತಕ್ಷಣ ಹುಷಾರಪ್ಪ ಅಂತೇಳಿ ಕಳಿಸ್ತಾರೆ ಆದಿಯವ್ರು ಕಾಮತ್ತವ್ರು. ಕಾಮತ್ತವ್ರು ಮನೆಗೆ ಬರ್ತಾರೆ. ಈ ಕಡೆ ಆದಿಯವ್ರು ಆಫೀಸ್ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಆಮೇಲೆ ಇಲ್ಲೇನಾಗುತ್ತೆ, ಭಾಗ್ಯ ಮನೆಗೆ ಬರ್ತಾಳೆ. ಭಾಗ್ಯ ಮನೆಗೆ ಬಂದಿದ ತಕ್ಷಣ ಧರ್ಮರು, ಏನಾಯ್ತಮ್ಮ ಆದಿ ಹುಷಾರಾಗಿದ್ದಾರಮ್ಮ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಹ್ಞೂ ಅಪ್ಪ, ಹ್ಞೂ ಮಾವ ಹುಷಾರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಅವಾಗ ತನ್ವಿ, ಅಮ್ಮ ಆದಿ ಅಂಕಲ್ ಎಲ್ಲಿದ್ರಂತೆ, ಹುಷಾರಾಗಿದ್ದಾರಾ ಅಂದಾಗ, ಹ್ಞೂ ಬಂಗಾರಿ ಹುಷಾರಾಗಿದ್ದಾರೆ, ಆಫೀಸಲ್ಲಿದ್ದಾರಂತೆ ಅಂದಾಗ, ಆಫೀಸಲ್ಲ ಅವ್ರೇನಕ್ಕಮ್ಮ ಆಫೀಸ್ಗೆ ಹೋದರು ಅಂದರೆ ಹೋದರು ಅಂತ ತನ್ವಿ ಕೇಳ್ತಾಳೆ. ನನಗೂ ಗೊತ್ತಿಲ್ಲ ಬಂಗಾರಿ ಅಂತ ಭಾಗ್ಯ ಹೇಳ್ತಾಳೆ. ಅವಾಗ ಇವರು ಧರ್ಮವ್ರು ಏನು ಹೇಳ್ತಾರೆ, ನಾನು ಹೇಳಿದ್ನಲ್ವಮ್ಮ ಅವ್ನಿಗೇನೋ ತುಂಬ ಕೆಲಸ ಅರ್ಜೆಂಟ್ ಕೆಲಸ ಬಂದಿರ್ಬೋದು ಅಂತ, ಅದರಿಂದ ಅರ್ಜೆಂಟ್ ಕೆಲಸ ಬಂದಿದ್ದರಿಂದ ಅವ್ನು ಆಫೀಸಿಗೆ ಬಂದಿದ್ದಾರೆ ಅಷ್ಟೇ, ನೀವೇನು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ, ಏನಿಲ್ಲ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಧರ್ಮವ್ರು ಹೇಳ್ತಾರೆ. ಅವಾಗ ಸರಿ ಕುಸುಮ ಎಲ್ಲಿ ಅಂತ ಕೇಳ್ತಾರೆ. ಅತ್ತೆ ಆದಿಯವ್ರ ಆಫೀಸ್ಗೆ ಹೋದರು ಅಂದಾಗ, ಆದಿ ಆಫೀಸ್ಗೆ ಅಲ್ಲಿ ಏನಕ್ಕೆ ಹೋದ್ಲು ಅಂತ ಅಂದ್ಬಿಟ್ಟು ಧರ್ಮವ್ರು ಕೇಳ್ತಾರೆ. ಅವಾಗ ಇಲ್ಲ ಆದಿಯವ್ರ ಹತ್ರ ಏನೋ ಮಾತಾಡ್ಬೇಕಂತೆ, ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೋದರು ಅಂದಾಗ, ಮುಖ್ಯವಾದ ವಿಷಯನಾ ಅಂತ ಅಂದ್ಬಿಟ್ಟು ಧರ್ಮವ್ರು ಅಂತಾರೆ. ಅಷ್ಟರಲ್ಲಿ ಸುನಂದ ಕೂಡ ಅಲ್ಲೇ ಬಂದು, ಈ ಅಮ್ಮಂಗೆ ಮಾಡೋಕೆ ಕೆಲಸ ಇಲ್ಲ, ತಿರ್ಗಾ ಅಲ್ಲಿ ಆಫೀಸ್ ಹತ್ರ ಹೋಗಿ ಅಲ್ಲೇನು ಅವಾಂತರ ಮಾಡ್ತಾರೋ ಗೊತ್ತಿಲ್ಲ, ಈ ಅಮ್ಮ ಇವಾಗ ಆಫೀಸ್ಗೆ ಹೋಗೋ ಅವಶ್ಯಕತೆ ಇತ್ತಾ, ಅಲ್ಲೇನಕ್ಕೆ ಹೋದ್ರು ಅಂತ ಸುನಂದವರು ಕುಸುಮಾನ ಮನ್ಸಲ್ಲಿ ಹಂಗೆ ಅನ್ಕೊತಿರ್ತಾರೆ. ಅವಾಗ ಏನು ಮಾತಾಡಲ್ಲ, ಸುಮ್ಮನೆ ನಿಂತ್ಕೋತಾರೆ. ಅವಾಗ ಭಾಗ್ಯ, ಹೌದು ಮಾವ ಏನೋ ಅರ್ಜೆಂಟ್ ವಿಷಯ ಮಾತಾಡಬೇಕು, ಆದಿಯವ್ರ ಹತ್ರ ಮುಖ್ಯವಾದ ವಿಷಯ ಇದೆ, ನಾನು ಮಾತಾಡ್ಕೊಂಬರ್ತೀನಿ ಅಂದರು. ಸರಿ ಅಂದ್ಬಿಟ್ಟು ನಾನು ಮನೆಗೆ ಬಂದು ಅವ್ರು ಹಂಗೆ ಆದಿಯವ್ರ ಆಫೀಸ್ಗೆ ಹೋದ್ರು ಅಂದಾಗ, ಹೌದಾ ಸರಿ ಮಗಳೇ ಆಯಿತು ಅಂತ ಅಂದ್ಬಿಟ್ಟು ಧರ್ಮಣ್ಣವ್ರು ಹೇಳ್ತಾರೆ. ಅವಾಗ ಭಾಗ್ಯ, ಹ್ಞೂ ಮಾವ ನನಗೂ ಸಮಯ ಆಯಿತು, ನಾನು ಆಫೀಸ್ಗೆ ಹೋಗಬೇಕು, ನಾನು ತಯಾರಿ ಮಾಡ್ಕೊತೀನಿ ಅಂತ ಭಾಗ್ಯ ಅಲ್ಲಿಂದ ಹೊರಡ್ತಾರೆ. ಅವಾಗ ಧರ್ಮಣ್ಣ ಸರಿ ಮಗಳೇ ಅಂತ ಹೇಳ್ತಾರೆ. ಸರಿ, ಇಲ್ಲಿ ಕಡೆ ಏನಾಗುತ್ತೆ, ಆದಿ ಆಫೀಸಲ್ಲಿ ತಾಂಡವನ ಮತ್ತು ಶ್ರೇಷ್ಠನ ಅಲ್ಲಿಂದ ಕೆಲಸದಿಂದ ಕಳಿಸ್ಬಿಡ್ತಾರಲ್ಲ ಕಾಮತ್ತವರು. ಸರಿ ಅಂದ್ಬಿಟ್ಟು ಕಾಮತ್ತವರು ಮನೆಗೆ ಬರ್ತಾರೆ. ಮನೆಗೆ ಬಂದಿದ ತಕ್ಷಣ ಮೀನಾಕ್ಷಿ ಮತ್ತು ಕನಿಕಾ ಕಾಮತ್ ಅವ್ರನ್ನ ಕಾಯ್ಕೊಂಡು ಕೂತಿರ್ತಾರೆ. ಕಾಯ್ಕೊಂಡು ಕೂತಿದ ತಕ್ಷಣ ಕಾಮತ್ತವ್ರು ಒಳಗೆ ಬರ್ತಾರೆ. ಮೀನಾಕ್ಷಿ ಕೂರಿಸ್ತಾರೆ ಅವ್ರನ್ನ ಕೂರಿಸ್ತಾರೆ. ಕೂರಿಸಿದ ತಕ್ಷಣ, ಅಮ್ಮ ಅಣ್ಣ ಯಾಕೆ ಆದಿ ಅಷ್ಟೊಂದು ಅಬ್ಸೆಂಟ್ ಆಗಿದ್ದಾನಂತೆ, ಏನಾಯ್ತಣ್ಣ? ಏನಿಲ್ಲಮ್ಮ, ಅವನಿಗೆ ತುಂಬಾ ಮೋಸ ಆಗಿದೆ ಅಂದಾಗ, ಮೋಸನಾ, ಏನಣ್ಣ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಕೇಳ್ತಾಳೆ. ಅವಾಗ ಏನಿಲ್ಲಮ್ಮ, ಅವ್ನ ಪ್ರೀತಿ ಸೋತಾಗ ಅವನೆಷ್ಟು ನೋವು ಅನುಭವಿಸಿದ್ನೋ ಅದೇ ನೋವು ಇವಾಗ ಅನುಭವಿಸ್ತಿದ್ದಾನೆ, ಅದೇ ಥರನೇ ಮನ್ಸಿಗೆ ನೋವು ಮಾಡ್ಕೊಂಡಿದ್ದಾನೆ, ಅವಾಗ ಹಂಗೆ ನೋವು ಮಾಡ್ಕೊಂಡಿದ್ದ, ಅದು ಬಿಟ್ಟರೆ ಮತ್ತೆ ಇವಾಗಲೇ ಈ ಥರ ಮನ್ಸಿಗೆ ನೋವು ಮಾಡ್ಕೊಂಡಿರೋದು, ಅವ್ನಿಗೆ ಸಮಾಧಾನ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ನೊಂದ್ಕೊಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಕಾಮತ್ತವ್ರು ಹೇಳ್ತಾರೆ. ಹೌದಾ, ಏನಣ್ಣ ವಿಷಯ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಕೇಳ್ತಾರೆ. ಅವಾಗ ಹಿಂಗೆ ತಾಂಡವು ನಾನು ತನ್ವಿ ಮಿಸ್ ಆಗಿದ್ದು ಕಳೆದೋಗಿರ್ತಾಳಲ್ಲ, ಅವಾಗ ನಾನು ತನ್ವಿ ಅಪ್ಪ, ನನ್ನ ಜೀವನದಲ್ಲಿ ಬಂದಿದ್ದು ಭಾಗ್ಯ, ನನ್ನ ಹೆಂಗಸೇ ಭಾಗ್ಯ, ನನ್ನ ಭಾಗ್ಯನ ಗಂಡ, ಈ ಥರ ಪ್ರತಿಯೊಂದು A to Z ಏನು ವಿಷಯ ಇರುತ್ತೋ ಅದೆಲ್ಲ ಕಾಮತ್ ಅವರು ಮೀನಾಕ್ಷಿ ಹತ್ರ ಹೇಳ್ಬಿಡ್ತಾರೆ. ಆದಿಯವ್ರು ಏನು ಹೇಳ್ತಾರೋ ಅದೆಲ್ಲ ಹೇಳ್ಬಿಡ್ತಾರೆ. ಹೌದಾ ಅಣ್ಣ, ಭಾಗ್ಯ ತಾಂಡವ್ ಗಂಡ ಹೆಂಡ್ತಿನಾ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಅವ್ರು ಕೇಳ್ತಾರೆ. ಹ್ಞೂನಮ್ಮ ಅಂದಾಗ, ಒಂದೇ ಆಫೀಸಲ್ಲಿದ್ದು ಗೊತ್ತಾಗಿಲ್ವಾ ಅಂದಾಗ, ಇಲ್ಲಮ್ಮ ಗೊತ್ತಾಗಿಲ್ಲ, ಯಾರೂ ಹೇಳಿಲ್ಲಮ್ಮ ಅಂತಂದಾಗ, ಅವಾಗ ಅದೇ ತುಂಬಾ ಬೇಜಾರಾಗಿದೆ. ಆಮೇಲೆ ಅವರು ಕಿಶನ್ ಏನು ಹೇಳ್ತಾರೆ, ಇದು ನನ್ನಿಂದನೇ ಆಗಿದ್ದು, ನಾನು ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ಬಾರ್ದಾಗಿತ್ತು, ಟ್ರಿಪ್ಪಿಗೆ ಕರ್ಕೊಂಡು ಹೋಗಿದ್ದಕ್ಕೆ ಅಣ್ಣಂಗೆ ತುಂಬಾ ಬೇಜಾರಾಗಿರೋದು ಅಂತ ಕಿಶನ್ ಹೇಳ್ತಾನೆ. ಅವಾಗ ಆ ಟ್ರಿಪ್ಪಿಗೆ ಶ್ರೇಷ್ಠನೂ ತಾಂಡವ ಬಂದಿದ್ರಂತಮ್ಮ, ಅಲ್ಲೂ ಯಾರೂ ಹೇಳಿಲ್ವಂತೆ ಅಂದಾಗ, ಹೌದಾ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಕೇಳ್ತಾರೆ. ಅವಾಗ ಕನ್ನಿಕಾ ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದವ್ರ ಥರ ನಾಟಕ ಆಡ್ಕೊಂಡು, ನಾನು ಹೇಳಿಲ್ವ ಡ್ಯಾಡಿ, ಇವ್ರ ಅಕ್ಕ ತಂಗಿ ಸೇರಿಕೊಂಡು ಅಣ್ಣಂಗೆ ನೆಮ್ಮದಿ ಇಲ್ದಂಗೆ ಮಾಡ್ತಾರೆ ನಮ್ಮ ಬ್ರೋಗೆ ಅಂತ ಹೇಳಿಲ್ವ ಡ್ಯಾಡಿ, ಅರೆ ನನ್ನ ಮಾತೇ ಕೇಳಲಿಲ್ಲ ನೀವು ನೋಡ. ಹೌದಮ್ಮ, ಇವತ್ತು ಆದಿ ನೊಂದ್ಕೊಂಡಿರೋದೇ ಕಾರಣ ಭಾಗ್ಯ ತಾಂಡವ ಅಂತ ಅಂದ್ಬಿಟ್ಟು ಕಾಮತ್ ಹೇಳ್ತಾರೆ. ಹೌದು ನೋಡಿದ್ರಾ, ಇವಾಗಲೇ ನಿಮ್ಗೆ ಅರ್ಥ ಆಯ್ತಾ, ಪ್ರತಿಯೊಂದಕ್ಕೂ ಭಾಗ್ಯ ಭಾಗ್ಯ ಅಂತ ಭಾಗ್ಯನೇ ವಹಿಸ್ಕೊಂಡು ಮಾತಾಡ್ತಿದ್ರ, ಇವಾಗ ನೋಡಿದ್ರಾ ಆ ಭಾಗ್ಯನಿಂದನೇ ಅಣ್ಣಂಗೆ ಎಷ್ಟು ನೋವಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ಅಣ್ಣ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾನಲ್ವಾ ಅಂತ ಅಂದ್ಬಿಟ್ಟು ಕನಿಕಾ ಅದೇನೋ ಹೇಳ್ತಾರಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಥರ ಕೆಲಸ ಮಾಡ್ತಿರ್ತಾಳೆ. ಅವಾಗ ಪೂಜಾ ಕೂಡ ತುಂಬಾ ಹೇಳ್ತಿರ್ತಾಳೆ. ಅವಾಗ ಕಿಶನು ಪೂಜನ್ಗೆ ಸನ್ನೆ ಮಾಡ್ಬಿಟ್ಟು ನೋಡ್ದಾ ನಾನು ಹೇಳ್ದೆ ತಾನೇ ಅಂತ ಅಂದ್ಬಿಟ್ಟು ಸನ್ನೆ ಮಾಡ್ತಾರೆ. ಅವಾಗ ಹೌದಪ್ಪ ಇದೆಲ್ಲ ಹೇಗಾಯ್ತಪ್ಪ, ಹೆಂಗೆ ಗೊತ್ತಾಯ್ತು ಅಣ್ಣಂಗೆ ಅಂದಾಗ, ಎಲ್ಲ ತಾಂಡವ್ ಹೇಳಿದಾನಪ್ಪ, ಇನ್ನೆಂಗೆ ಗೊತ್ತಾಗುತ್ತಲ್ಲಿ ಅಂತ ಅಂದ್ಬಿಟ್ಟು ಕಾಮತ್ತವ್ರು ಹೇಳ್ತಾರೆ. ಹೌದಾ ಅಂದ್ಬಿಟ್ಟು ಅಂತಾರೆ. ಅವಾಗ ನೋಡ್ದಪ್ಪ, ಇಬ್ಬರು ಗಂಡ ಹೆಂಡ್ತಿ ಒಂದೇ ಆಫೀಸಲ್ಲಿ ಇದ್ದು ಕೂಡ ಬ್ರದರ್ಗೆ ಗೊತ್ತೇ ಆಗಿಲ್ಲ ಅಂತ ಅಂದ್ಬಿಟ್ಟು ಕನಿಕಾ ಮತ್ತೆ ಅದೇ ಹೇಳ್ತಿರ್ತಾಳೆ. ಅವಾಗ ಅದಕ್ಕೆ ತಾಂಡವನ ಕೆಲಸದಿಂದ ನಾನೇ ತೆಗ್ದಾಕ್ಬಿಟ್ಟು ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಕಾಮತ್ ಅವ್ರು ಹೇಳ್ತಾರೆ. ಹೌದಪ್ಪ ಅಂತ ಕನ್ನಿಕಾ ಹೇಳ್ತಾಳೆ. ಹೌದಮ್ಮ ಅಂತಾರೆ. ಅವಾಗ ಅಲ್ಲಮ್ಮ ಪೂಜಾ, ಬೇರೆಯವ್ರೇನೋ ಪರವಾಗಿಲ್ಲಮ್ಮ, ನೀನು ಮನೆಯೊಳಗಿದ್ಕೊಂಡು ನೀನಾದ್ರು ವಿಷಯ ಹೇಳ್ಬೋದಿತ್ತಲ್ವಮ್ಮ ಆದಿಗೆ ಅಂದಾಗ, ನಂಗೆ ಕ್ಷಮಿಸ್ಬಿಡಿ ಮಾವ ಅಂದಾಗ, ಕ್ಷಮೆನಾ ಅಮ್ಮ, ಕ್ಷಮಿಸೋದು ಹೊರಗಡೆಯವ್ರಿಗಮ್ಮ, ಮನೆಯವ್ರಿಗಲ್ಲ. ಮನೆಯವ್ರಿಗೆ ಯಾವತ್ತೂ ಕ್ಷಮೆ ಇರಲ್ಲಮ್ಮ. ನೀನು ಮನೆಯೊಳಗೆ ಇದ್ಕೊಂಡು ನೀನೇ ಈ ಥರ ವಿಷಯ ಮುಚ್ಚಿಟ್ಬಿಟ್ರೆ ಹೆಂಗಮ್ಮ ಮನೆಯವ್ರನ್ನ ನಂಬೋದು ನಾವು, ಹಾಂ ಅಂತ ಅಂದ್ಬಿಟ್ಟು ಕಾಮತ್ ಹೇಳ್ತಾರೆ. ನಿಮ್ಮ ಮೇಲೆ ನಾವು ನನ್ನ ಮನೆ ಸೊಸೆ ಅಂದ್ಕೊಂಡು ಅಷ್ಟು ನಂಬಿಕೆ ಎಲ್ಲರೂ ಇಟ್ಕೊಂಡಿದ್ವಲ್ವ, ನೀನು ನಂಬಿಕೆ ಕೆಡಿಸ್ಬಿಟ್ಟೆ ಅಮ್ಮ, ನೀನಾರು ಆದಿಗೆ ಹೇಳ್ಬೋದಿತ್ತಲ್ವ ಈ ಥರ ಈ ಥರ ವಿಷಯ ಅಂತ ಹೇಳ್ಬಿಟ್ಟು, ಅವಾಗಾರು ಆದಿಗೆ ಸ್ವಲ್ಪ ಸಮಾಧಾನ ಮಾಡ್ಕೋತಿದ್ದ ಅಲ್ವಾ, ಎಲ್ಲರೂ ಆದಿಯಿಂದ ವಿಷಯ ಮುಚ್ಚಿಟ್ಬಿಟ್ಟಿದ್ದೀರಲ್ಲ, ನಾನಿವತ್ತು ಆಫೀಸ್ಗೆ ಹೋಗಿದ್ದಕ್ಕೆ ಎಲ್ಲ ವಿಷಯನೂ ಗೊತ್ತಾಯಿತು ಅಂತ ಅಂದ್ಬಿಟ್ಟು ಕಾಮತ್ ಅವ್ರು ಹೇಳ್ತಾರೆ. ಅವಾಗ ಪೂಜಾ ಮತ್ತೆ ಮತ್ತೆ ತಿರ್ಗಾ ಮಾವ ನಂಗೆ ಕ್ಷಮಿಸ್ಬಿಡಿ ಮಾವ ಅಂತ ಮತ್ತೆ ಕೇಳ್ತಾಳೆ. ಇಲ್ಲಮ್ಮ, ಹೇಳಿದ್ನಲ್ಲ, ಹೊರಗಡೆಯವ್ರ ಮನ್ಸಿಗೆ ನೋವು ಮಾಡಿದ್ರು ತಡ್ಕೋಬೋದಮ್ಮ, ಮನೆಯವ್ರ ಮನ್ಸಿಗೆ ನೋವು ಮಾಡಿದ್ರೆ ಯಾವುದೇ ಕಾರಣಕ್ಕೂ ತಡ್ಕೊಳಕ್ಕಾಗಲ್ಲಮ್ಮ. ಕ್ಷಮೆನೂ ಅಷ್ಟೇ ಅಮ್ಮ, ಹೊರ್ಗಡೆಯವ್ರು ಕ್ಷಮಿಸ್ಬೋದು, ಮನೆಯವ್ರನ್ನ ಹೇಗಮ್ಮ ಕ್ಷಮಿಸೋಕ್ಕಾಗುತ್ತೆ? ಗೊತ್ತಿದ್ದು ತಪ್ಪು ಮಾಡಿದ್ದೀರಲ್ಲ ನೀವು, ನಿಮ್ಗೆ ಹೇಗಮ್ಮ ಕ್ಷಮಿಸೋಕ್ಕಾಗತ್ತೆ? ನಂಗೆ ತುಂಬಾ ಬೇಜಾರಾಗಿದೆಯಮ್ಮ ಅಂತೇಳ್ಬಿಟ್ಟು ಕಾಮತ್ತವ್ರು ಅಲ್ಲಿಂದ ಎದ್ದು ಹೊರಟೇ ಬಿಡ್ತಾರೆ. ಯಾರ ಮಾತು ಕೂಡ ಕೇಳಲ್ಲ. ಅವಾಗ ಕಿಶನು, ಅಯ್ಯೋ ಅಣ್ಣಂಗೆ ತುಂಬಾ ನೋವಾಗಿದೆ, ಅಣ್ಣನ ಯಾವ ರೀತಿ ಸಮಾಧಾನ ಮಾಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ, ಅಣ್ಣ ಯಾವಾಗ ಸಮಾಧಾನ ಆಗೋದು, ಛೇ ನಾನು ಟ್ರಿಪ್ ಕರ್ಕೊಂಡೋಗಿದ್ದಕ್ಕೆ ಇದೆಲ್ಲ ಆಗಿದ್ದು ಅಂತ ಕಿಶನ್ ತುಂಬಾ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಎದ್ದು ಹೋಗ್ತಾರೆ. ಅಲ್ಲಿ ಪೂಜಾ ಮತ್ತು ಮೀನಾಕ್ಷಿ ಮತ್ತು ಕನ್ನಿಕಾ ಮೂರು ಜನ ಇರ್ತಾರೆ. ಅವಾಗ ಮೀನಾಕ್ಷಿ, ಅದಕ್ಕೆ ಹೇಳೋದು ನಮ್ಮ ಸ್ಟೇಟಸಿಗೆ ಲೆವೆಲಾಗಿ ತಕ್ಕನಾಗಿರೋ ಹೆಣ್ತನ ಮದುವೆ ಮಾಡಬೇಕು ಅಂತ. ನಮ್ಮ ಸ್ಟೇಟಸಿಗೆ ಲೆವೆಲಲ್ಲಿ ಎಲ್ಲ ಇದೇ ಥರನೇ ಆಗೋದು. ಅವತ್ತು ನಾನು ಅಣ್ಣಂಗೆ ಹೇಳಿದೆ, ಅಣ್ಣ ನನ್ನ ಮಾತು ಕೇಳಲೇ ಇಲ್ಲ, ನಮ್ಮ ಸ್ಟೇಟಸಿಗೆ ಲೆವೆಲಾಗಿರೋ ಹುಡುಗಿ ಥರನ ಕಿಶನ್ಗೆ ಅಂತ ಹೇಳಿದ್ಕೆ ಅಣ್ಣ ಕೇಳಲಿಲ್ಲ. ಇವಾಗ ನೋಡಿ ಈ ಥರ ಮಾಡ್ಕೊಂಡು ಈ ಅಕ್ಕ ತಂಗಿದಿರಿಂದ ನಮ್ಮ ಜೀವನದಲ್ಲಿ ನೆಮ್ಮದಿನೇ ಇಲ್ದಂಗೆ ಆಗಿದೆ ನಮ್ಮ ಮನೇಲಿ. ಅಕ್ಕ ಒಂಥರ ಅಂದರೆ ತಂಗಿ ಒಂಥರ ಅಂತ ಅಂದ್ಬಿಟ್ಟು ಮನಸ್ಸಲ್ಲೇ ಇಬ್ರು ಪೂಜಾಗೆ ಬೈತಾ ಇರ್ತಾರೆ. ಅವಾಗ ಪೂಜಾ ಏನು ಮಾತಾಡ್ದಲೆ ಕಣ್ಣಲ್ಲಿ ನೀರು ಹಾಕೊಂಡು ಕೂತಿರ್ತಾಳೆ ಪಾಪ. ಆವಾಗ ಸರಿ ಮೀನಾಕ್ಷಿ ಬೈಕೊಂಡು ಅಲ್ಲಿಂದ ಹೊರ್ಟೋಗ್ತಾರೆ. ಕನ್ನಿಕಾ ಕೂತಿರ್ತಾಳೆ, ಮತ್ತೆ ಪೂಜಾ ಕೂಡ ಅಲ್ಲೇ ನಿಂತಿರ್ತಾಳೆ ಹತ್ಕೊಂಡು. ಅವಾಗ ಕನ್ನಿಕಾ ಚಿಟಿಕೆ ಹೊಡೆದ್ಬಿಟ್ಟು, ಏಯ್ ಏನು ಹೇಳ್ದೆ ಅವತ್ತು ನೀನು, ನಿನ್ನನ್ನು ನಾನು ಅತ್ತಿಗೆ ಅಂತ ಕರಿಬೇಕು ಅಂತಲ್ವ, ಅತ್ತಿಗೆ ಇವತ್ತು ನಿಂದು ನಿಮ್ಮ ಅಕ್ಕಂದು ನೋಡಿದೆ ಯಾವ ಥರ ಆಯಿತು ಅಂತಂದ್ಬಿಟ್ಟು, ಅದಕ್ಕೆ ಹೇಳೋದು ಕರ್ಮ ರಿಟರ್ನ್ಸ್ ಅಂತ ಹೇಳ್ಬಿಟ್ಟು. ಅವತ್ತು ನನ್ನನ್ನು ಉಳ್ಕೊಂಡಲ್ವ, ಇವತ್ತು ನಿಮ್ಮ ಅಕ್ಕ ಏನು ನೀನೇನು ಅನ್ನೋದು ಇವತ್ತು ಡ್ಯಾಡ್ಗೆ ಅರ್ಥ ಆಯಿತು. ಇನ್ಯಾವುದೇ ಕಾರಣಕ್ಕೂ ನೀನಾಗಲಿ ನಿಮ್ಮ ಅಕ್ಕ ಆಗಲಿ ಈ ಮನೆಗಾಗಲಿ ನನ್ನ ಬ್ರದರ್ಗಾಗಲಿ ಹತ್ರ ಆಗೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಬ್ರದರ್ ಮನಸ್ಸಲ್ಲಿ ಒಂದು ಸತಿ ಅವನು ನಂಬಿದವ್ರು ಈ ಥರ ಕೈ ಕೊಟ್ಟರು ಅಂತ ಗೊತ್ತಾದರೆ ಅವನು ಅವ್ರನ್ನ ಎಲ್ಲಿ ಬಿಡಬೇಕು ಅಲ್ಲಿ ಬಿಡ್ತಾನೆ, ಮತ್ತೆ ಅವ್ರನ್ನ ಅವನು ಹಚ್ಕೊಳ್ಳಲ್ಲ. ಆ ಥರ ನನ್ನ ಬ್ರದರು, ಅರ್ಥ ಆಯ್ತಾ? ಇವಾಗ ನಿಮ್ಮ ಅಕ್ಕನ ಯಾವುದೇ ಕಾರಣಕ್ಕೂ ನನ್ನ ಬ್ರದರ್ ಇನ್ನು ಮಾತಾಡ್ಸಲ್ಲ, ಹಚ್ಕೊಳ್ಳೋದು ಇಲ್ಲ. ನಿಮ್ಮ ಅಕ್ಕನ ಪ್ಲೇಸ್ ಎಲ್ಲಿಂತ ಇವಾಗ ಅರ್ಥ ಆಯ್ತಾ? ಇದೇ ಥರ ನಿನಗೂ ಅರ್ಥ ಆಯ್ತಾ? ಈ ಮನೆಯಿಂದ ನೀನು ಇವಾಗ ಆಚ್ಕೋಗಕ್ಕೆ ರೆಡಿ ಆಗು. ನಿಂದು ನಿಮ್ಮ ಅಕ್ಕಂದು ಈ ಮನೇಲಿ ಎಲ್ಲ ಮುಗೀತು. ನೀವು ಯಾವ ರೀತಿ ನಾಟಕ ಆಡ್ಕೊಂಡು ಇದ್ರ ಅದೆಲ್ಲ ಮುಗೀತು. ಇವಾಗ ಬ್ರದರ್ ಮನಸ್ಸಿಗೆ ತುಂಬ ನೋವಾಗಿದೆ ಅಂದರೆ ಅದಕ್ಕೆ ನೀನು ನಿಮ್ಮ ಅಕ್ಕನೇ ಕಾರಣ, ಅರ್ಥ ಆಯ್ತಾ? ಇನ್ನು ನಿನ್ನ ನಿಮ್ಮ ಅಕ್ಕ ಬ್ರದರು ನಂಬಲ್ಲ ಅಂತ ಹೇಳ್ಬಿಟ್ಟು ಕನಿಕಾ ಪೂಜೆಗೆ ಹರ್ಟ್ ಆಗೋ ಥರ ಮಾತಾಡ್ಬಿಟ್ಟು ಅಲ್ಲಿಂದ ಎದ್ದು ಹೊರ್ಟ್ಬಿಡ್ತಾಳೆ. ಪೂಜಾ ಪೂಜೆ ತುಂಬ ಬೇಜಾರಾಗಿ ಹತ್ಕೊಂಡು ನಿಂತಿರ್ತಾಳೆ. ಇಲ್ಲಿ ಈ ಕಡೆ ಏನಾಗುತ್ತೆ, ತಾಂಡವ್ ಶ್ರೇಷ್ಠ ಕೆಲಸದಿಂದ ಆಚೆ ಕಳೆದ ತಕ್ಷಣ ಬರ್ತಾ ಇರ್ತಾರೆ. ಛೇ, ನಾನು ಏನು ಅಂದ್ಕೊಂಡಿದ್ನೋ, ಯಾವ್ದು ಆಗಬೇಕು ಅಂದ್ಕೊಂಡಿದ್ದು, ಆಗಬಾರ್ದು ಅಂದ್ಕೊಂಡಿದ್ನೋ ಅದೇ ಆಗೋಯ್ತು. ಕಾಮತ್ ಸರ್ ನನ್ನ ಮುಖ ನೋಡಿ ಎಲ್ಲ ವಿಷಯ ಗೊತ್ತಾಗೋಯ್ತು, ಅವರೆಲ್ಲ ಆದಿ ಬ್ರದರ್ಗೆ ಹೇಳ್ಬಿಟ್ಟಿದ್ದಾರೆ, ಇವಾಗ ಅನ್ಯಾಯವಾಗಿ ನನ್ನ ಕೆಲಸ ಹೋಯ್ತು ಅಂತ ಅಂದ್ಬಿಟ್ಟು ತಾಂಡವ್ ಅಂತಿರ್ತಾರೆ. ಅವಾಗ ಶ್ರೇಷ್ಠ, ತಾಂಡವ್ ಕಾಮತ್ ಅವ್ರು ನೋಡಿ ಆದಿಯವ್ರಿಗೆ ಹೇಳಿದ್ದಾರೆ ಅಂತ ಯಾಕೆ ಅನ್ಕೊಂತೀಯ? ನೆನ್ನೆ ಆದಿಯವ್ರು ವಾಪಸ್ ಬಂದಾಗಲೇ ವಿಷಯ ಗೊತ್ತಾಗಿದೆ ಅಂತ ತಿಳ್ಕೊ. ಇಲ್ಲಿ ನಿಮ್ಮಮ್ಮ ಆಗಲಿ ಭಾಗ್ಯ ಆಗಲಿ ಇಬ್ಬರಲ್ಲಿ ಒಬ್ಬರು ಅವ್ರಿಗೆ ಆದಿಗೆ ವಿಷಯ ಹೇಳಿದ್ದಾರೆ. ಇವಾಗ ಆದಿ ನಿನ್ನೆ ಸಡನ್ನಾಗಿ ಬಂದಿದ್ದಾರೆ ಅಂತ ಅರ್ಥ ಮಾಡ್ಕೊ. ಅದು ಅಲ್ದಲೆ ಟ್ರಿಪ್ಪಲ್ಲಿ ನಿಮ್ಮಮ್ಮ ಆದಿಯವ್ರಿಗೆ ಭಾಗ್ಯನ ವಿಷಯ ನಿನ್ನ ವಿಷಯ ಹೇಳಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಾಯಿದ್ರು, ನೀನೇ ಯೋಚನೆ ಮಾಡು. ಇದು ನಿಮ್ಮಮ್ಮನೇ ಏನೋ ಮಾಡಿದ್ದಾರೆ ಇಲ್ಲ ಭಾಗ್ಯ ಏನೋ ಮಾಡಿದ್ದಾಳೆ, ಇಬ್ಬರಿಂದ ಅವ್ರಿಗೆ ವಿಷಯ ಗೊತ್ತಾಗಿ ನಿನ್ನ ಕೆಲಸದಿಂದ ತೆಗಿಬೇಕು ಅನ್ನೋದೇ ಅವ್ರ ಪ್ಲ್ಯಾನ್ ಆಗಿತ್ತು, ಅದರಿಂದ ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಶ್ರೇಷ್ಠ ತಾಂಡವ್ಗೆ ಈ ಇಲ್ದಿದ್ದೆಲ್ಲ ಚಾಡಿ ಹೇಳ್ಕೊಡ್ತಾಳೆ. ಸರಿ, ಇದಕ್ಕೆ ನಾನು ಮಾಡ್ತೀನಿ, ನನಗೆ ಗೊತ್ತು ಅಂತ ಅಂದ್ಬಿಟ್ಟು ಶ್ರೇಷ್ಠ ತಾಂಡವ್ ಅಂತಿರ್ತಾನೆ. ಅದೇ ಸಮಯಕ್ಕೆ ಕುಸುಮ್ ಅವರು ಆಟೋ ಇಳಿದ್ಬಿಟ್ಟು ಆದಿನ ಮಾತಾಡಿಸ್ಬೇಕು ಅಂದಿರ್ತಾರಲ್ಲ, ಅವ್ರು ಬರ್ತಾ ಇರ್ತಾರೆ. ನೋಡಲ್ಲಿ ನಿಮ್ಮಮ್ಮ ಬರ್ತಾ ಇದ್ದಾರೆ, ನೋಡಲ್ಲಿ ಯಾರು ಬರ್ತಾ ಇದ್ದಾರೆ ಅಂತ, ಇವಾಗ ಇಲ್ಲೆಲ್ಲ ಏನೇನಾಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಬ ಅಂತ ಭಾಗ್ಯನೇ ನಿಮ್ಮಮ್ಮನ ಕಳಿಸಿದಾಳೆ ನೋಡಲ್ಲಿ ಅಂತ ಅಂದಿದ ತಕ್ಷಣ ಕುಸುಮರಲ್ಲಿ ಬರ್ತಾರೆ. ಅವಾಗ ತಾಂಡವ್, ಇವಾಗ ಸಮಾಧಾನ ಆಯ್ತಮ್ಮ ನಿನಗೆ, ಹಾಲು ಕುಡಿದ್ಬಿಡು, ನಿನ್ನ ಮಗನ ಕೆಲಸ ಹೋಯ್ತು, ನಿನಗೆ ಸಮಾಧಾನ ಆಗೋಯ್ತು ಇವತ್ತು, ಅರ್ಥ ಆಯ್ತಾ? ನೀನು ನಿನ್ನ ಸೊಸೆ ನನ್ನ ಜೀವನದಲ್ಲಿ ಬಂದು ಇನ್ನೂ ಏನೇನು ಮಾಡಬೇಕು ಅಂತಿದ್ದಾರೋ ಆಗಲಿ ಆಯಿತಾ, ಇವತ್ತು ನನ್ನ ಕೆಲಸ ಹೋಯ್ತು, ನನಗೆ ಇವಾಗ ಕೆಲಸ ಕಳ್ಕೊಂಡು ಕೂತಿದ್ದೀನಿ, ಸಮಾಧಾನ ಆಯಿತಾ ನಿನಗೆ ಅಂತ ಅಂದ್ಬಿಟ್ಟು ಆ ತಾಂಡವು ಕುಸುಮರ್ಗೆ ಹೇಳ್ತಾನೆ. ಕುಸುಮರು ಏನೂ ಅರ್ಥ ಆಗ್ದಂಗೆ ನಿಂತಿರ್ತಾರೆ. ಅವಾಗ ಏನಮ್ಮ ಏನೂ ಅರ್ಥ ಆದಂಗೆ ನಿಂತಿದ್ಯಾ, ನಿನಗೆಲ್ಲ ಗೊತ್ತಿದೆ ಅಂತ ಗೊತ್ತು, ಏನೂ ಅರ್ಥ ಆಗ್ದಿಲ್ದಿರ್ತಾರ ಆಡಬೇಡ ನೀನು, ಅರ್ಥ ಆಯ್ತಾ? ಹಾಂ, ನೀನು ಇವತ್ತು ನಾನು ಇರಲಿ ಇರಲಿ, ನಾನೇನು ಅಂತ ನಿನಗೂ ನಿನ್ನ ಸೊಸೆಗೂ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಾಂಡವ ಹೊರಟ್ಬಿಡ್ತಾನೆ. ಕುಸುಮಾರು, ಇವನ್ನ ಕೆಲಸದಿಂದ ತೆಗೆದುಬಿಟ್ರ ಕಾಮತ್ತವರು, ಯಾಕೆ, ಏನಾಯಿತು, ಏನು ಹೇಳ್ತಾ ಇಲ್ವಲ್ಲ? ಇಲ್ಲ, ಈ ಸಮಸ್ಯೆಗೆ ಏನು ಅಂತ ನಾನು ನನ್ನ ಫ್ರೆಂಡ್ನೇ ಕೇಳ್ಕೊತೀನಿ ಅಂತ ಹೇಳ್ಬಿಟ್ಟು ಕುಸುಮಾರಲ್ಲಿ ಹೋಗ್ತಾರೆ. ಸೆಕ್ಯೂರಿಟಿ ಒಳಗಡೆ ಬಿಡಲ್ಲ. ಮೇಡಮ್ ಯಾರು ಬೇಕು ಯಾರು ಬೇಕು ಅಂದಾಗ ನಾನು ಆದಿ ಹತ್ರ ಮಾತಾಡಬೇಕು, ಆದಿ ಹತ್ರ ಮಾತಾಡಬೇಕು ಅಂತಾರೆ. ಸೆಕ್ಯೂರಿಟಿ ಒಳಗಡೆ ಬಿಡಲ್ಲ. ಮೇಡಮ್ ಪರ್ಮಿಷನ್ ಇದೆಯಾ ಅಂದಾಗ ಇಲ್ಲ ಇಲ್ಲ ನಾನು ಮಾತಾಡಬೇಕು ಅಂತಾರೆ. ಅದೇ ಸಮಯಕ್ಕೆ ಆದಿ ಯೋಚನೆ ಬರ್ತಾರೆ. ಫ್ರೆಂಡು ಏನು ಫ್ರೆಂಡು, ಏನಾಯಿತು ಫ್ರೆಂಡು ಅಂದಾಗ ಅವಾಗ ಆದಿಯವರು ನನಗೆ ಯಾರ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಮಾತಾಡಲ್ಲ ಅಂದಾಗ, ಯಾಕೆ ಫ್ರೆಂಡು ಅಂದಾಗ, ನೋಡಿ ಇನ್ಮೇಲೆ ನನಗೆ ಆ ಥರ ಕರಿಬೇಡಿ, ಫ್ರೆಂಡ್ ಅಂತ ಕರಿಬೇಡಿ, ಅರ್ಥ ಆಯ್ತಾ? ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಮೇಲೆ ಇಷ್ಟ ಇಲ್ಲ ಅಷ್ಟೇನೇನೆ ಅಂತ ಆದಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಕುಸುಮಾರ್ ತುಂಬ ಬೇಜಾರಾಗಿರ್ತಾರೆ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.